ऐ गिरिनन्दिनि नन्दितमेधिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते। सुरवरवर्षिणि दुर्धरधर्षिणि दुर्मुखमर्षिणि हर्षरते त्रिभुवनपोषिणि शङ्करतोषिणि किल्बिषमोषिणि घोषरते धनुजनिरोषिणि दितिसुतरोषिणि दुर्मदशोषिणि सिन्धुसुते जय जय हे महिषासुरमर्दिनि रम्यकपर्दिनि शैलसुते। ऐ जगदम्ब मदम्ब कदम्ब वनप्रियवासिनि हासरते शिखरि शिरोमणि तुङ्ग हिमालय शृङ्गनिजालय मध्यगते मधु मधुरे मधुकैटभगञ्जिनि कैटभभञ्जिनि रासरते जय जय हे महिषासुरमर्दिनि रम्यकपर्दिनि शैल।
ಎಷ್ಟು ದಿವಸ ಇಲ್ಲಿ ಪೂಜೆ ಇಟ್ಕೊಂಡಿದ್ದೀರಾ ಮತ್ತು ಏನೆಲ್ಲ ವಿಶೇಷ ಕಾರ್ಯಕ್ರಮಗಳನ್ನ ಈ ಬಾರಿ ಭಕ್ತರಿಗೋಸ್ಕರ ಹಮ್ಮಿಕೊಂಡಿದ್ದೀರಾ? ದೇವಸ್ಥಾನದ ಬಗ್ಗೆ ಏನು ಹೇಳ್ತೀರಾ?
ಇಲ್ಲಿ ಮೊದಲನೇದಾಗಿ ದಸರಾ ಹಬ್ಬದ ಶುಭಾಶಯಗಳು ನಾಡಿನ ಜನತೆಗೆ ಹಾಗೂ ನನ್ನ ಈ ಭಾಗದ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರ ಹಾಗೂ ಶಕ್ತಿ ಗಣಪತಿ ನಗರದಲ್ಲಿ ಕಮಲಾನಗರ ಬಸವಣ್ಣ ದೇವಸ್ಥಾನ ಇವತ್ತು ಇಲ್ಲಿ ಅಭಿವೃದ್ಧಿ ನಡೆಯೋದಕ್ಕೆ ಸುಮಾರು ವರ್ಷಗಳ ನಲವತ್ತೆಂಟು ಐವತ್ತು ವರ್ಷ ಮೇಲಾಗಿದೆ. ಇದು ಐವತ್ತು ವರ್ಷದ ದೇವಸ್ಥಾನ, ಹಳೆಯ ದೇವಸ್ಥಾನನ ಹತ್ತು ವರ್ಷದಲ್ಲಿ ಉದಾಹರಣೆ ಜೀರ್ಣೋದ್ಧಾರ ಮಾಡಿ ನಮ್ಮ ನಾಯಕರಂಥ ಗೋಪಣ್ಣವರು, ಗೌರವಾಧ್ಯಕ್ಷರು, ನಾವು ಅಧ್ಯಕ್ಷರಾಗಿ ಶ್ರೀನಿವಾಸು, ಪದ್ಮಾವತಿ ಶ್ರೀನಿವಾಸ್ ಅವರು ಕೌನ್ಸಿಲರ್ ಆಗಿದ್ದರು ಅವಾಗ. ಅದಾದ ಗೋಪಣ್ಣವರು ಶಾಸಕರಾಗಿದ್ದರು. ಆ ಟೈಮಲ್ಲಿ ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳು, ಊರಿನ ಜನತೆ ಎಲ್ಲ ಸೇರಿ ದೇವಸ್ಥಾನ ಕಟ್ಟಬೇಕು ಅಂತ ಹೊರಟಾಗ ವಿಜೃಂಭಣೆಯಿಂದ ದೇವಸ್ಥಾನ ಕಟ್ಟಿ ಒಂದು ಜೀರ್ಣೋದ್ಧಾರವನ್ನು ಹದಿನೈದು ಹದಿನೈದು ಇಪ್ಪತ್ತೆರಡು ಇಪ್ಪತ್ತೆರಡು ಎರಡು ಇಪ್ಪತ್ತೆರಡು ಎರಡು ಹದಿನೈದು ಎರಡು ಸಾವಿರದ ಹದಿನೈದರಲ್ಲಿ ಉದ್ಘಾಟನೆಯನ್ನು ಆಯ್ತಿದ್ದು. ನಂತರ ವರ್ಷ ವರ್ಷ ಪ್ರತಿ ವರ್ಷವೂ ದಸರಾ ವಿಜಯದಶಮಿ ಏನು ಬರ್ತಾಯಿದೆ ಆ ನವರಾತ್ರಿ ಪ್ರಯುಕ್ತವಾಗಿ ದಿವಸ ಡೈಲಿ ನಿತ್ಯ ಏನು ಮಾಡಬೇಕು ಪೂಜಾ ಕಾರ್ಯಕ್ರಮ ಒಂದು ಅಲಂಕಾರವನ್ನು ಈ ಅಲಂಕಾರದ ಅಮ್ಮನವರಿಗೆ ಇಲ್ಲಿ ಏನು ತಾಯಿ ಚೌಡೇಶ್ವರಿ ತಾಯಿ ಚಾಮುಂಡೇಶ್ವರಿ ದೇವರಿದೆ, ಚಾಮುಂಡೇಶ್ವರಿ ಅವತಾರದಲ್ಲಿ ನಮ್ಮ ಇಲ್ಲಿ ಈ ಭಾಗದಲ್ಲಿ ಪದ್ಮಾವತಿಯನ್ನು ದೇವರಿಗೆ ಒಂದು ಅಲಂಕಾರವನ್ನು ಕೊಟ್ಟು ಆ ದಿವಸ ನಿತ್ಯ ಅದು ಒಂಬತ್ತು ದಿವಸ ಮಾಡಿದ್ವಿ. ಈ ಸಲ ಹತ್ತು ಸರಿ ಹತ್ತು ದಿವಸ ಕಾರ್ಯಕ್ರಮ ಇದೆ. ಹತ್ತು ದಿವಸ ಕಾರ್ಯಕ್ರಮಕ್ಕೆ ಕಂಟಿನ್ಯೂ ಮಾಡ್ತಾನೆ ಇದ್ದೀವಿ. ಜನ ಪ್ರೋತ್ಸಾಹ ಇದೆ, ಜನನೂ ಬರ್ತಾಯಿದ್ದಾರೆ, ಹೋಗ್ತಾಯಿದ್ದಾರೆ. ಇವತ್ತು ನಮ್ಮ ನಾಯಕರಾದಂಥ ಗೋಪಣ್ಣವರು, ಹೇಮಲತಾ ಗೋಪಾಲಯ್ಯವರು, ಪದ್ಮಾವತಿ ಶ್ರೀನಿವಾಸ್ ಅವರು ಎಲ್ಲ ನಮ್ಮ ಮುಖಂಡರು, ಊರಿನ ಜನತೆಯವರು ಎಲ್ಲ ಸೇರಿ ಬೆಳಿಗ್ಗೆಯಿಂದನೂ ಪೂಜೆ ನಡೀತಾ ಇದೆ. ದಿವಸ ನಿತ್ಯ ಬೆಳಿಗ್ಗೆ ಸಂಜೆ ನಡೀತು ಪ್ರಸಾದ ನಿಯೋಗ ಎರಡು ಟೈಮು ಇಲ್ಲಿ ಕೊಡ್ತಾಯಿದ್ದೀವಿ. ಅದರಿಂದ ದೇವರಿಗೆ ಕೃಪೆಗೆ ಪಾತ್ರ ಆಗಬೇಕು. ಯಾಕೆಂದರೆ ಎಲ್ಲೂ ಈ ಭಾಗದಲ್ಲಿ ಇಲ್ಲ. ಗಣಪತಿ, ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ, ಬಸವೇಶ್ವರ, ಇದೊಂದು ಲಿಂಗ ಏನಿದೆ ಬಸವೇಶ್ವರ ಬಸವಣ್ಣ ದೇವಸ್ಥಾನದಲ್ಲಿ ಹಾಗೂ ಪದ್ಮಾವತಿ ಶ್ರೀನಿವಾಸ, ಇಷ್ಟು ದೇವ್ರನ್ನ ಒಟ್ಟಿಗೆ ಇಕ್ಕಿ ನಡೀತಾ ಇದೆ ವರ್ಷ ವರ್ಷವೇ. ಅದು ಕಾರ್ಯಕ್ರಮ ರೂಪಣೆಯನ್ನು ನಿಮ್ಗೆ ಗೊತ್ತಿ, ಮಾಧ್ಯಮದವ್ರಿಗೆ ಗೊತ್ತಿರೋ ವಿಷಯ. ಮೊನ್ನೆ ತಾನೇ ಒಂದು ತಿಂಗಳಾಯಿತು ಕಲ್ಯಾಣೋತ್ಸವ, ಶ್ರೀನಿವಾಸ ಕಲ್ಯಾಣೋತ್ಸವ ಮಾಡಿ. ಅದಾದ ನಂತರ ವೈಕುಂಠ ಏಕಾದಶಿ ಬರ್ತಾಯಿದೆ ಜೋರಾಗಿ ಈ ತಿಂಗಳು ಇಪ್ಪತ್ತೆಂಟಕ್ಕೆ. ಆದ ನಂತರ ಶಿವರಾತ್ರಿ ಬರ್ತಾ, ಹಬ್ಬಗಳು ಬರ್ತಾ, ಹಬ್ಬಕ್ಕೆ ಎಲ್ಲ ಜನ ಚುರುಣಿಯಿಂದ ಕೆಲಸ ಮಾಡ್ಕೊಂಬರ್ತಾಯಿದ್ದೀವಿ. ದೇವಸ್ಥಾನ ಅಭಿವೃದ್ಧಿ ನಡೀತಾ ಇದೆ. ಇನ್ನು ಹೆಚ್ಚಿನ ರೀತಿ ಪ್ರೋತ್ಸಾಹ ಜನತೆ ಬಂದು ಅಲಂಕರಿಸಿ ಮಾಡಿಸ್ಬೇಕು, ನೀವೆಲ್ಲ ಸಹಕರಿಸ್ಬೇಕು ಅಂತ ತಮ್ಮ ಕಳೆ ಕಳೆ ಹೇಳ್ಕೊಂಡು ಈ ದಿನ ಹಬ್ಬದ ಶುಭಾಶಯಗಳು, ದಸರಾ ಹಬ್ಬದ ಶುಭಾಶಯಗಳು. ದೇವರು ಆರೋಗ್ಯ ಭಾಗ್ಯ ಕೊಟ್ಟು ಚಾಮುಂಡೇಶ್ವರಿ ಇವತ್ತು ಇವತ್ತೇನು ಚಾಮುಂಡೇಶ್ವರಿ ತಾಯಿ ಚಾಮುಂಡೇಶ್ವರಿ ವಿಜೃಂಭಣೆ ನಡೆಸ್ಕೊಳ್ಳಿ, ಜನಕ್ಕೆ ಆರೋಗ್ಯ ಕೊಡಲಿ, ಒಳ್ಳೆಯ ಒಳ್ಳೆಯ ಒಂದು ಕಾರ್ಯಕ್ರಮ ನಡೆಯೋದಕ್ಕೆ ಹಾಗೂ ಜನತೆಗೆ ಒಳ್ಳೆಯದಾಗಲಿ, ಭಾಗ್ಯ ಎಲ್ಲ ಮಕ್ಕಳು ಮರಿಗೆಲ್ಲ ಒಳ್ಳೆಯ ಆಶೀರ್ವಾದ ಮಾಡಲಿ ಅಂತ ಹೇಳಿ ನಾನು ದೇವ್ರನ್ನ ಬೇಡ್ಕೊಂಡು ಇವತ್ತು ಬಸವಣ್ಣ ಅಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷನಾಗಿ ನಾನು ಶ್ರೀನಿವಾಸು ಮಾತಾಡ್ತಾ ಇರೋದು.